ಸ್ನೇಹಿತರೆ, ಹವ್ಯಕರಲ್ಲಿ ಪ್ರತಿದಿನ ತಂಬಳಿ ಹೇಗೆ ಮುಖ್ಯವೋ ಅದರ ನಂತರ ಊಟ ಮಾಡುವಂತಹ ಹಸಿಯು ದಿನನಿತ್ಯದ ಊಟದಲ್ಲಿ ಮುಖ್ಯವಾಗಿರುತ್ತದೆ. ಇವೆಲ್ಲವನ್ನು ಮಾಡೋದು ಸುಲಭವೂ ಹೌದು, ಹಾಗೆ ಆರೋಗ್ಯಕರವಾಗಿಯೂ ಇರುತ್ತವೆ. ತರಕಾರಿಯ ಜೊತೆಗೆ ನಾವು ತೆಂಗಿನಕಾಯಿ, ಮೊಸರು ಇತ್ಯಾದಿಗಳನ್ನು ಹಾಕಿ ಮಾಡುವಂತಹ ರುಚಿಕರವಾದ ಅಡುಗೆ ಆಗಿರುತ್ತದೆ. ನಾನಿಲ್ಲಿ ಮೊದಲಿಗೆ ಬೆಂಡೆಕಾಯಿಯನ್ನು ಉಪಯೋಗಿಸಿ ಹಸಿಯನ್ನು ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇದರಲ್ಲಿ ಎರಡು ರೀತಿಯ ಹಸಿಯನ್ನು ಮಾಡ್ತೀವಿ. ನಾನಿದು ಹುರಿದು ಮಾಡುವಂತಹ ಹಸಿಯನ್ನು ತೋರಿಸ್ತಾ ಇದ್ದೀನಿ. ಊರ ಬೆಂಡೆಕಾಯಿ ಆದರೆ ಇನ್ನೂ ರುಚಿಯಾಗಿರುತ್ತದೆ. ಒಂದು ಬಾಣಲೆಗೆ ಸ್ವಲ್ಪ ತುಪ್ಪ, ಉದ್ದಿನಬೇಳೆ, ಸಾಸಿವೆ, ಹಾಗೆ ಖಾರಕ್ಕಾಗಿ ನಾನಿಲ್ಲಿ ಒಂದು ಹಸಿಮೆಣಸು ಜೊತೆಗೆ ಮಜ್ಜಿಗೆ ಮೆಣಸನ್ನು ಹಾಕಿಕೊಂಡಿದ್ದೀನಿ. ಮಜ್ಜಿಗೆ ಮೆಣಸನ್ನು ಹಾಕೋದ್ರಿಂದ ರುಚಿಯು ಇನ್ನೂ ಜಾಸ್ತಿ ಆಗುತ್ತದೆ. ನಂತರ ಬೆಂಡೆಕಾಯಿಯನ್ನು ತೊಳೆದಿಟ್ಟುಕೊಂಡು ನೀರಿನ ಪಸೆ ಆರಿದ ಮೇಲೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಟುಕೊಳ್ಳಿ. ಮೊದಲೇ ಹೇಳಿದಂತೆ ಬಿಳೆ ಬೆಂಡೆಕಾಯಿದಂತೂ ತುಂಬ ರುಚಿಯಾಗಿ ಬರುತ್ತದೆ. ಈ ಒಗ್ಗರಣೆ ಬೇಯುತ್ತಿದ್ದಂತೆಯೇ ನಾವು ಹೆಚ್ಚಿಟ್ಟುಕೊಂಡ ಈ ಬೆಂಡೆಕಾಯಿ ಹೋಳುಗಳನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರಿದುಕೊಂಡರೆ ಸಾಕು. ಬೆಂಡೆಕಾಯಿಯನ್ನು ಹಸಿದಾಗಿ ತಿನ್ನೋದ್ರಿಂದ ಮೂಲವ್ಯಾಧಿ ಕಡಿಮೆಯಾಗುತ್ತದೆ ಅಂತ ಹೇಳುತ್ತಾರೆ. ಇದನ್ನು ಅರ್ಧ ಬರ್ಧ ಈ ರೀತಿಯಾಗಿ ತುಪ್ಪದ ಒಗ್ಗರಣೆಯಲ್ಲಿ ಬೇಯಿಸಿಟ್ಟುಕೊಂಡರಂತೂ ತುಂಬ ಸಿಹಿ ಸಿಹಿಯಾಗಿ ರುಚಿಯಾಗಿ ಬರುತ್ತದೆ. ಒಮ್ಮೆ ಈ ರೀತಿಯಾಗಿ ನೀವು ಹಸಿಯನ್ನು ಮಾಡಿ ಊಟ ಮಾಡಿ ಹೇಗಿತ್ತು ಅನ್ನೋದನ್ನು ತಿಳಿಸೋಕ್ಕೆ ಮರೆಯದಿರಿ. ನೋಡಿ, ಈ ರೀತಿಯಾಗಿ ಹಸಿ ವಾಸನೆ ಹೋಗೋ ತನಕ ಹುರಿದುಕೊಳ್ಳಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡರೆ ಇನ್ನೂ ಬೇಗ ಹುರಿದು ಬರುತ್ತದೆ. ಗರಿ ಗರಿಯಾಗಿ ಬರಬೇಕಂತಿಲ್ಲ, ಬಣ್ಣ ಬದಲಾದರೆ ಸಾಕಾಗುತ್ತದೆ. ನೋಡಿ, ಈ ರೀತಿಯಾಗಿ ಹುರಿದಿಟ್ಟುಕೊಂಡ ಈ ಸಾಮಗ್ರಿಯನ್ನು ಆರಲು ಬಿಡಬೇಕು. ನಂತರ ತೆಂಗಿನ ತುರಿಯನ್ನು ತುರಿದುಕೊಂಡು ಈ ಬಿಳಿಯದಾದ ತೆಂಗಿನ ತುರಿಯನ್ನು ಹಸಿಗೆ ಮಾಡೋಕ್ಕೆ ಮಿಕ್ಸಿ ಜಾರ್ನಲ್ಲಿ ರುಬ್ಬಿಕೊಳ್ಳಿ. ನಾನಿಲ್ಲಿ ಈ ತೆಂಗಿನ ತುರಿಗೆ ಸ್ವಲ್ಪ ನೀರನ್ನು ಬೆರೆಸಿಕೊಂಡು ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ಇದಕ್ಕೆ ತುಂಬ ಖಾರವಲ್ಲದ ಈ ಹಸಿಯು ಅನ್ನದೊಡನೆ ಊಟ ಮಾಡಲು ತುಂಬ ಚೆನ್ನಾಗಿರುತ್ತದೆ. ನಂತರ ಇದಕ್ಕೆ ಸಿಹಿ ಮೊಸರನ್ನು ಹಾಕಿಕೊಳ್ಳಿ. ನಾನಿಲ್ಲಿ ಸ್ವಲ್ಪವೇ ಮಾಡ್ತಾ ಇರೋದ್ರಿಂದ ಎಲ್ಲ ಸಾಮಗ್ರಿಗಳನ್ನು ಸ್ವಲ್ಪ ಸ್ವಲ್ಪ ಹಾಕಿಕೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದಿದ್ದರೆ ಪ್ರಮಾಣವನ್ನು ಜಾಸ್ತಿ ಮಾಡಿಕೊಳ್ಳಬಹುದು. ನಂತರ ಈ ಹುರಿದಿಟ್ಟ ಸಾಮಗ್ರಿಯು ಆರಿದ ಮೇಲೆ ಇದಕ್ಕೆ ಬೆರೆಸಿಕೊಂಡರೆ ಬೆಂಡೆಕಾಯಿಯ ಹಸಿಯು ಅನ್ನದೊಡನೆ ಊಟ ಮಾಡಲು ತುಂಬ ರುಚಿಯಾಗಿರುತ್ತದೆ. ನಮ್ಮ ಮನೆಯಲ್ಲೆಲ್ಲ ಪ್ರತಿದಿನ ಇಂತಹ ಹಸಿ ತಂಬಳಿ ಇರಲೇಬೇಕು. ನಾವು ಯಾವೆಲ್ಲ ತರಕಾರಿಗಳನ್ನು ಸಾಂಬಾರು, ಪಲ್ಯ ಇತ್ಯಾದಿಗಳಿಗೆ ಉಪಯೋಗಿಸುತ್ತೇವೋ ಹಾಗೆಯೇ ಅವೆಲ್ಲವುಗಳಿಂದ ನಾವು ಈ ರೀತಿಯಾದ ಹಸಿಯನ್ನು ಬೇರೆ ಬೇರೆ ವಿಧಾನದಲ್ಲಿ ಮಾಡಿಕೊಳ್ಳಬಹುದು. ಈಗ ಇನ್ನೊಂದು ರೀತಿಯ ಹಸಿಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ನೋಡಿ, ಇದು ಗುಟ್ಟುಗೆಣಗಲು ಅಂತ ನಮ್ಮ ಹವ್ಯಕ ಭಾಷೆಯಲ್ಲಿ ಹೇಳುವಂತಹ ಗಡ್ಡೆಯ ಹಸಿಯಾಗಿರುತ್ತದೆ. ಗೆಣಸು ಅಥವಾ ಆಲೂಗಡ್ಡೆಯನ್ನು ಹೋಲುವ ಈ ಗಡ್ಡೆಗೆ ನಮ್ಮ ಹವ್ಯಕ ಭಾಷೆಯಲ್ಲಿ ಗುಟ್ಟೆಗೆಣಗಲು ಅಂತ ಕರೆಯೋದು. ಬಹುಶಃ ಗೆಣಸಿನ ಪ್ರಭೇದಕ್ಕೆ ಸೇರುವುದರಿಂದ ಮತ್ತು ಗುಟ್ಟ ನೆಟ್ಟು ಬೆಳೆಸೋದ್ರಿಂದ ಈ ಗಡ್ಡೆಗೆ ಆ ಹೆಸರು ಬಂದಿರಬಹುದು. ಇದರಿಂದ ಪಲ್ಯ, ಸಾಂಬಾರ್, ಪಾಯಸ ಇತ್ಯಾದಿಗಳೆಲ್ಲವನ್ನು ಮಾಡಬಹುದು. ನಾನೀಗ ಇದನ್ನು ಬೇಯಿಸಿ ಹಸಿ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಕುಕ್ಕರ್ನಲ್ಲಿ ಈ ರೀತಿಯಾಗಿ ನೀರನ್ನು ಹಾಕಿ ಒಂದೆರಡು ಸೀಟಿ ಆಗೋ ತನಕ ಬೇಯಿಸಿಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಗಡ್ಡೆಗಳು ಬೇಗನೆ ಬೇಯುತ್ತವೆ. ಇವು ಬೇಯುವಷ್ಟರಲ್ಲಿ ನಾವು ತೆಂಗಿನ ತುರಿಯನ್ನು ತುರಿದುಕೊಂಡು, ಇದಕ್ಕೆ ಹೊಸದಾಗಿ ಒಡೆದ ತೆಂಗಿನ ತುರಿಯಾದರೆ ಇನ್ನೂ ರುಚಿ ಜಾಸ್ತಿ ಆಗುತ್ತದೆ. ಈ ರೀತಿ ಬಿಳಿಯದಾದ ತೆಂಗಿನ ತುರಿಯನ್ನು ತಂಬಳಿಗೆ ಉಪಯೋಗಿಸಿಕೊಳ್ಳಬೇಕು. ನೋಡಿ, ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇದಕ್ಕೆ ಖಾರಕ್ಕೆ ನಾನಿಲ್ಲಿ ಸೂಜಿ ಮೆಣಸನ್ನು ಹಾಕಿಕೊಂಡಿದ್ದೀನಿ. ತುಂಬ ಖಾರವಾಗಿ ಮಾಡುವಂತಹ ಅಡುಗೆಯಲ್ಲ ಇದು, ಸ್ವಲ್ಪ ಖಾರವಿದ್ದರೆ ಸಾಕಾಗುತ್ತದೆ. ಹಾಗಾಗಿ ಒಂದೇ ಹಸಿಮೆಣಸನ್ನು ಹಾಕಿಕೊಳ್ಳಿ. ನಂತರ ಇದಕ್ಕೆ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನಾವು ಬಾಲ್ಯದಲ್ಲಿರುವಾಗೆಲ್ಲ ರುಬ್ಬುಕಲ್ಲಿನಲ್ಲಿ ರುಬ್ಬಿಯೇ ಅಡುಗೆಯನ್ನು ಮಾಡೋದಿತ್ತು. ತೆಂಗಿನಕಾಯಿಯನ್ನು ರುಬ್ಬಿಟ್ಟುಕೊಂಡು ಒಂದು ಪಾತ್ರೆಗೆ ಹಾಕಿಕೊಂಡರೆ ಅಷ್ಟರಲ್ಲಿ ಕುಕ್ಕರ್ನಲ್ಲಿ ಈ ಗಡ್ಡೆಗಳು ಬೆಂದಿರುತ್ತವೆ. ಬಿಸಿ ಆರಿದ ನಂತರ ಈ ಗಡ್ಡೆಗಳನ್ನು ಹೋಳುಗಳನ್ನಾಗಿ ಮಾಡಲು ಸಿಪ್ಪೆಯನ್ನು ತೆಗೆಯಬೇಕಾಗುತ್ತದೆ. ಇದರ ಸಿಪ್ಪೆಯು ತುಂಬ ತೆಳುವಾಗಿರುತ್ತದೆ. ಮಧ್ಯೆ ಮಧ್ಯೆ ಗಂಟಿನಂತೆ ಇರುವುದರಿಂದ ನಿಧಾನವಾಗಿ ಈ ಸಿಪ್ಪೆಗಳನ್ನೆಲ್ಲ ತೆಗೆದು ಹೋಳುಗಳನ್ನಾಗಿ ಮಾಡಿಕೊಳ್ಳಬೇಕು. ವಿಶಿಷ್ಟ ಪರಿಮಳ ಹೊಂದಿರುವ ಈ ಗುಟ್ಟೆಗೆಣಸಿನ ಹಸಿ ಅಥವಾ ಬೇರೆ ಅಡುಗೆಗಳೆಲ್ಲ ವಿಭಿನ್ನ ರುಚಿಯನ್ನು ಹೊಂದಿರುತ್ತವೆ. ಬಾಲ್ಯದಲ್ಲಿ ನಾವು ಇದನ್ನು ತಿಂದಿದ್ದಾಗಿತ್ತು. ಇತ್ತೀಚೆಗೆ ಇದನ್ನು ಬೆಳೆಯುವವರು ಕಡಿಮೆ ಅಂತಲೇ ಅನ್ನಬೇಕು. ಬೆಲೆಯು ತುಂಬ ಇದೆ. ಇವುಗಳನ್ನು ಈ ರೀತಿಯಾಗಿ ಸಣ್ಣದಾಗಿ ಹೋಳುಗಳನ್ನಾಗಿ ಮಾಡಿಟ್ಟುಕೊಂಡರೆ ನಾವು ಪಾಯಸ ಇತ್ಯಾದಿಗಳಿಗೂ ಬಳಸಬಹುದು. ನೋಡಿ, ಇದರ ಸಿಪ್ಪೆಯು ತುಂಬ ತೆಳುವಾಗಿರುತ್ತದೆ. ಈ ರೀತಿಯಾಗಿ ಒಮ್ಮೆಲೆ ಗಡ್ಡೆಗಳನ್ನು ಬೇಯಿಸಿಟ್ಟುಕೊಂಡರೆ ನಾವು ಪಲ್ಯಕ್ಕೆ ಅಥವಾ ಪಾಯಸಕ್ಕೆಲ್ಲ ಉಪಯೋಗಿಸಿಕೊಳ್ಳಬಹುದು. ಇದರಿಂದ ಪಾಯಸ ಮಾಡಿದರಂತೂ ಗೆಣಸಿನ ಪಾಯಸದಕ್ಕಿಂತಲೂ ವಿಭಿನ್ನ ರುಚಿಯನ್ನು ಹೊಂದಿರುವಂತಹ ಗಡ್ಡೆಗಳಾಗಿರುತ್ತವೆ. ಇವೆಲ್ಲವನ್ನು ಈ ರೀತಿಯಾಗಿ ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕ ಹೋಳುಗಳನ್ನಾಗಿ ಮಾಡಿಟ್ಟುಕೊಂಡು ಆರಿದ ಮೇಲೆ ನಾವು ರುಬ್ಬಿಟ್ಟುಕೊಂಡ ತೆಂಗಿನಕಾಯಿಗೆ ಹಾಕಬೇಕು. ಇದನ್ನು ಹಾಗೆಯೇ ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತದೆ. ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿದ್ರಂತೂ ಹಾಗೆಯೂ ತಿನ್ನಬಹುದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ರುಬ್ಬಿಟ್ಟುಕೊಂಡ ಈ ತೆಂಗಿನಕಾಯಿಯ ಮಿಶ್ರಣಕ್ಕೆ ಹಾಕಿ ಬೇಕಿದ್ದರೆ ಸ್ವಲ್ಪ ನೀರನ್ನು ಸಹ ಹಾಕಿಕೊಳ್ಳಬಹುದು. ಇದಕ್ಕೆ ದಪ್ಪನಾಗಿರುವ ಮೊಸರನ್ನು ಹಾಕಿಕೊಂಡು ತುಪ್ಪದಲ್ಲಿ ಒಂದು ಒಗ್ಗರಣೆಯನ್ನು ತಯಾರಿಸಿಕೊಳ್ಳೋಣ. ಚಿಕ್ಕ ಬಾಣಲಿಗೆ ಮನೆಯಲ್ಲಿಯೇ ಮಾಡಿದ ಹಸುವಿನ ತುಪ್ಪವನ್ನು ಹಾಕಿ ಇದಕ್ಕೆ ಉದ್ದಿನಬೇಳೆ, ಸಾಸಿವೆ, ಹಾಗೆಯೇ ಖಾರಕ್ಕಾಗಿ ಒಣಮೆಣಸು ಅಥವಾ ಮಜ್ಜಿಗೆ ಮೆಣಸನ್ನು ಸಹ ಹಾಕಿಕೊಳ್ಳಬಹುದು. ನಾನಿಲ್ಲಿ ಇದರ ಜೊತೆಗೆ ಸ್ವಲ್ಪ ಇಂಗನ್ನು ಸಹ ಹಾಕಿದ್ದೀನಿ. ಇಂಗನ್ನು ಹಾಕೋದ್ರಿಂದ ವಾಯುವಿನ ಅಂಶವು ಕಡಿಮೆಯಾಗುತ್ತದೆ. ಈ ಒಗ್ಗರಣೆಯನ್ನು ನಾವು ಸಿದ್ಧಪಡಿಸಿಟ್ಟುಕೊಂಡ ಸಾಮಗ್ರಿಗೆ ಹಾಕಿದರೆ ರುಚಿಕರವಾದ ಗುಟ್ಟೆಗೆಣಸಿನ ಹಸಿಯು ಅನ್ನದೊಡನೆ ಊಟ ಮಾಡಲು ಸಿದ್ಧವಾಗುತ್ತದೆ. ಹೀಗೆ ಹವ್ಯಕರಲ್ಲಿ ಮೊದಲು ಊಟ ಮಾಡಲು ತಂಬಳಿ, ಆಮೇಲೆ ಹಸಿ, ನಂತರ ಸಾಂಬಾರು ಊಟ ಮಾಡುವ ಪದ್ಧತಿ ಇದೆ. ಪ್ರತಿನಿತ್ಯ ಇಂತಹ ಅಡುಗೆಗಳನ್ನೇ ಮಾಡುವುದು. ಈ ಅಪರೂಪದ ಗುಟ್ಟಗೆಣಸಿನ ಹಸಿ ಇತ್ಯಾದಿಗಳನ್ನು ನೀವು ಮಾಡಿದ್ದೀರಾ? ಹಾಗೆಯೇ ಇದನ್ನು ಉಪಯೋಗಿಸಿ ಇನ್ನೂ ಏನೆಲ್ಲ ಮಾಡಬಹುದು ಅಂತ ಗೊತ್ತಿದ್ದರೆ ತಪ್ಪದೇ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಹವ್ಯಕರಲ್ಲಿ ವಿಶೇಷವಾಗಿ ಮಾಡುವಂತಹ ಇನ್ನೂ ಅನೇಕ ರೀತಿಯ ಅಡುಗೆಗಳನ್ನು ನಿಮ್ಮೊಡನೆ ಹಂಚಿಕೊಳ್ತೀನಿ. ಈ ವಿಡಿಯೋವು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.